ಕರ್ದ ಮ್ಯಾಗ ಕೆಲ್ ನೋಡ್ರಿ.
ಏ ಗಾಡಿ
ಜರ್ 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 ನಿಂದ್ರ ಜರ್ ನಿಂದ್ರ ಜರ್ ನಿಂದ್ರ ಆ ಜರ್ ನಿಂದ್ರ ಜರ್ ನಿಂದ್ರ
ಸರ್ ಹೊಡೆದ್ರೆ ಸರ್ ಹೊಡೆದ್ರೆ ಹೈರಾಣ
ಹೈರಾಣ್ ಮಾಡ್ತಿದ್ದಿ.
ಜರ್ ನಿಂದ್ರ ಜರ್ ಜರ್.
ಸರ್ ಹೊಡೆದ್ರೆ ಹೈರಾಣ ಐತಿ ನೋಡ್ರಿ.
ಏನ್ ಹೇಳೋದಂತ ತಿಳ್ಕೊಬೇಕು ಫಸ್ಟ್.
ಸರ್ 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 ಅವ್ರೇನೋ
ಇಲ್ಲ ಹೊಡೆದ್ರೆ ಹೈರಾಣ ಆಯ್ತು, ನೀವು ಹೇಳ್ತೀನಿ ಕೇಳಿ, ಫಸ್ಟ್
ವಿಡಿಯೋ ಮಾಡ್ಬೇಡ ಅಂತ ಹೇಳಿದ.
ಸರ್ ಅವ್ರ ಏನೋ ಪ್ರೆಷರ್ ಕಾಣ್ತಾ ಇದಾರೆ,
ಕೊಡ್ತಿದ್ದೀನಿ.
ಏಯ್
ಆಯ್ತು ಆಯ್ತು, ಹೊಡಿ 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 ಹೊಡ್ರಿ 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 ಸರ್,
ಹಾಗಾದ್ರೆ ಕೈ ಎತ್ತಬಾರ್ದು ಸರ್, ತಪ್ಪಾಯ್ತು ಸರ್. ಅರೆ ಅರೆ
ಏ ಯಾವನ್
ಹೊಡ್ರಿ
ಎತ್ತಬೇಡ್ರಿ
ಪರ್ಮಿಷನ್ ತಗೊಂಡ್
ಏನಾಯ್ತದಪ್ಪ?
ಎತ್ತಬೇಡ್ರಿ.
ಮಾಡತ್ತನವ?
ಸರ್, ಹೊಡ್ರಿ
ಹಾ
ಯಾವನ್ ಪರ್ಮಿಷನ್ ತಗೊಂಡನವ?
ಏನಾಯ್ತದಪ್ಪ?
ಸರ್, ಹೊಡ್ರಿ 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 ಹೊಡ್ರಿ.
ಪರ್ಮಿಷನ್ ನೀವು
ಏ ಪರ್ಮಿಷನ್ ಯಾರು ತಗೊಂಡ್ರಪ್ಪ?
ನಮಗೆಲ್ಲ ಆಫೀಸರ್ ಪರ್ಮಿಷನ್ ತೊಗೊಂಡ್ರಿ ಸರ್, ನಮಗೆ ಆಫೀಸಿಂದ.
ಅಲ್ಲ ಸರ್, ನೀವು ಒಂದು ಪತ್ರಕರ್ತರ ಮ್ಯಾಗ ಕೈ ತಪ್ಪದಲ್ಲ.
ಕೇಸ್ ಮಾಡಿ ತೋರಿಸ್ತೇನೆ,
ಹಾಂ ಆಯ್ತು, ಮಾಡಿ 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 ಸರ್, ಸರ್
ಮಾಡ್ರಿ ಮಾಡ್ರಿ, ವಿಡಿಯೋ ಮಾಡ್ರಿ, ಹಂಗೇನಿಲ್ಲ.
ತೋರಿಸ್ತೇನಪ್ಪ ನಾನು.
ಮಾಡಿ, ಒಳ್ಳೇದು.
ಇಲ್ಲಿ ನೋಡ್ರಿ, ಒಂದು
ನೀ ಬೇರೆ
ಹಂಗೆ ಬಿಡಿ ಹಂಗೆ ಬಿಡಿ,
ಕಿಲ್ ನೋಡ್ರಿ.
ತಿಳ್ಕೊಂಡಿದ್ದೀನಿ, ಯಾವಂತ ಬೇರೆ ಹೇಳ್ದಂಗೆ ತಿಳ್ಕೊಂಡ್ರಿ.
ಹೊಡಿ ಸರ್ ಸರ್ ಹೊಡ್ರಿ ಹೊಡ್ರಿ ಹೊಡ್ರಿ. ಅಹಮದ್ ಬೇರೆ ನೀವು ಎಷ್ಟು ಹೊಡಿತೀರಿ ಹೊಡ್ರಿ, ನೀವು ಒಪ್ಕೋತೀನಿ.
ಬೇರೆ ನಾ ಕೇಸ್ ಮಾಡಿ ತೋರಿಸ್ತೇನೆ ನನಗ,
ಆಯ್ತು, ನಮ್ಮ ಸಾಹೇಬ್ರು
ಹೌದು
ಕೇಸ್ ಮಾಡಿ
ಹೇಳ್ಯಾರ,
ಸರ್,
ತೋರಿಸ್ತೇನೆ ನಾನು.
ಒಳ್ಳೇದು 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 ಸರ್, ಒಳ್ಳೇದು.
ಮಾತಾ ಬನ್ನಿ.
ಹೊಡಿ ಹೊಡ್ರಿ, ಇಲ್ಲ ಹೊಡ್ರಿ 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 ಸರ್, ತಗೊಳ್ಳಿ ತಗೊಳ್ಳಿ
ನೀ ಏನ್ ತಿಳ್ಕೊಂಡಿಯಪ್ಪ ನೀ? ಏ ಒಂದು ಫೋನ್ ಸೀಸ್ ಮಾಡ್ರಿ, ಹಿಡ್ಕೊರಿ
ಅಲ್ಲಿ ತಗೊಂಡಿದಾರ ನೋಡ್ರಿ ಅವ್ರು, ತಗೊಂಡಿದಾರ ನೋಡ್ರಿ ಅವ್ರು ಫೋನ್ ಯಾರು ತಗೊಂಡಿದಾರ ತಗೊಂಡಿದಾರ ನೋಡ್ರಿ, ತಗೊಂಡಿದಾರ ನೋಡ್ರಿ,
ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ. ನೀವು ನಾವು ಏನೋ ತಗೊಳ್ಳಿ
ಇದು ಹಿಡ್ಕೊರಪ್ಪ,
ತಗೊಂಡಿದಾರ ನೋಡ್ರಿ.
ತಗೊಳ್ಳಿ ತಗೊಳ್ಳಿ.
ಹಿಡ್ಕೊರಿ. ಇವ ಏಟ್ ಶಾಣೆ ಆದ್ರೆ ನೋಡೋರಿ ಅವ.
ಹೇಳ್ರಿ. ಹ್ಮ್
ಸಂಜಾಣ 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 ಸರ್ ಅಂದ್ರೆ ಸಂಜಾಣ
ನಡಿ ಆಫೀಸಿಗೆ ನಡೀನಿ. ನೀನೇ ದೊಡ್ಡ ಧಾರ್ಕರಿ ಕಾಣತ್ತಿದಿ.
ಅರೆ ಅವ್ರು ಬೇರೆ, ಅರೆ ಅರೆ
ಬೀರಪ್ಪನ ಗುಡಿ ಬರ್ತಾನೆ, ಜಗಳ ಆಗ್ಯದ.
ಏಯ್
ಓ ಸರ್,
ಸಂಜಾಣ ಬೀರಪ್ಪನ ಗುಡಿ ಬರ್ಬಾರ, ಇಲ್ಲಿ ಜಗಳ ಆಗ್ಯದ, ಬೀರಪ್ಪನ ಗುಡಿ ಬರ್ಬಾರ.
ಏಯ್ ಈಗ ಮಾತಾಡಬೇಡ. ಈಗ ಏನು ಫರಕ್ ಆಯ್ತದ? ಏನು ಫರಕ್ ಆಯ್ತದ?
ಇರ್ರಿ ಹೊರಿ, ಜಗಳ ಆಗ್ಯದ
ಯಾಕೋ ಮಾತಾಡ್ತಾರ
ಏಯ್ ನಿಂದ್ರಪ್ಪ ಇಲ್ಲಿ.
ಬರೋಣ, ಜಗಳ ಆಗ್ಯದ ಬಾಯಿ
ಜಗಳ
ಏ
ಜನ ಅಂದ್ರೆ ಒಂದ್ ಸೆಕೆಂಡ್
ಆಫೀಸರ್ದವ್ರು ಚಂದ ಮಾತಾಡೋದು ಗೊತ್ತಿಲ್ಲ, ಜಗಳ ಆಗ್ಯದ ನಿನಗಿಲ್ಲಿ.
ಜರ್ ನಿಂದ್ರಿ ಸರ್, ಸರ್ ಸರ್ ಕಿಲ್ ನೋಡ್ರಿ
ಸರ್ ಕೇಳಿ, ನಾ ಏನ್ ಹೇಳ್ತಾ
ಏಯ್
ಸರ್, ಯಾರಿಗಾಗರ ಒಂದ್ ವೇಳೆ ಗೊತ್ತಿಲ್ಲ
ಇದೀನಿ, ನಮ್ಮ ಆಫೀಸಿಂದ ಬಂದಿದೆ ಸರ್, ನಾವ್ ಯಾರಿಗೂ
ಮಾತ್ ಈಗ ಬೇಡ, ಈಗ
ಸರ್, ಅದು ನಮ್ಮ ಮನುಷ್ಯ ಅಲ್ಲ ಸರ್, ಅವರು
ಹೊಡಿತಾ ಹೊಡ್ರಿ ಸರ್,
ಮಾತ್ ಬೇಡ. ಈಗ
ಅಲ್ಲ ಸರ್,
ಹೊಡಿತೀರಿ ಸರ್, ನೀವು
ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು,
ಯಾರಿಗ್ ಗೊತ್ತಿಲ್ಲ ನಾವು
ಹೊಡಿತೀರಿ ಹೊಡ್ರಿ
ದಾರ್ಯಾಗ ಬಂದ್ ಕೇಳೋದಲ್ಲ.
ಹೇಳ್ದೇವೆ ಸರ್.
ಸರ್, ನೀವು ಹೊಡಿತೀರಿ ಹೊಡಿ, ನೀವು ದೊಡ್ಡ, ನಾ ನೀವು ಗೌರವ ಅಂತ ಹೇಳ್ದೆ ಬಂದ್ಮ್ಯಾಗ
ಈಗ ದಾರಿಯಲ್ಲಿ ಗಿಡ ನಡ್ತಾ ಇದೆ ಸರ್, ಅವ್ರು ಕೇಳ್ತಾ ಇದ್ದಾರೆ
ಸುಮ್ ಕುಂದ್ರಬೇಕು ಈಗ ಅಟೆ.
ಸರ್, ನೀವು ಗೌರವದ ನಿಮ್ಯಾಗ ಅಂತ ಹೇಳಿದೆ.
ಏಯ್ ಜೀಪ್ ತರ್ಸ, ಜೀಪ್ ತರ್ಸ ಫಸ್ಟ್.
ಏ ಏ
ಹಾ ತರ್ಸಿ ಸರ್,
ಸರ್.
ಜೀಪ್ ತಾರೆ ಫೋನ್ ಹಚ್ಚು.
ತರ್ಸಿ ಸರ್, ತರ್ಸ್ರಿ ತರ್ಸಿ ತರ್ಸ್ರಿ ತರ್ಸ್ರಿ ಸರ್.
ನಿಂದ್ರ, ಎಲ್ಲಿ ನಿಂದ್ರ. ಏ ಹಿಡ್ಕೋರಿ. ಏ ವಿಜಯ್, ಏಯ್ ನಿಂದ್ರಪ್ಪ, ಅಲ್ಲಿ ನಿಂದ್ರ,
ನಾ ಹೋಗಲ್ರಿ, ನಾ ಹೋಗಲ್ಲ, ನಾ ಹೋಗಲ್ಲ ಅಂತ ಹೇಳ್ತೀನಿ ರೀ.
ಅವ್ರು ಇಲ್ಲೇ ಇರ್ತಾರೆ ಸರ್,
ಫೋನ್ ಹಚ್ಚ ಅಂತ
ಮಾತಾಡ ನಿಂದ್ರ,
ಎಲ್ಲಿ ಬೇಡ್ರಿ
ಹೇಳಿಲ್ಲ.
ಏ ಸರ್, ನಾ ಹೋಗಲ್ರಿ, ನಾ ಇಲ್ಲೇ ಇರ್ತೀನಿ.
ತರ್ಸ ಈ ಕಡೆ ತರ್ನಪ್ಪ.
ನಿಂದ್ರ ಫಸ್ಟ್.
ನಾ ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಸರ್, ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಿ.
ಓಕೆ ಓಕೆ
ಯಾಕೆ ಯಾಕೆ ಮಾಡ್ತಾ ಇದ್ರಿ ಸುಮ್ಮನೆ ಕೂಡ
ಏ ತಗೋ, ಇಲ್ಲೇ ಗಾಡಿ ತಗೋ, ಆ ಕಾರ್ ತಗೋ.
ನಾಯಕರೇ, ಇಲ್ಲ ವೇಟ್ ಮಾಡ್ದ
ಇರ್ಲಿ ಎಲ್ಲ ಹಂಗಲ್ಲ.
ಏಯ್ ನಡಿಯಪ್ಪ ನಡಿ, ಜಾಸ್ತಿ ಮಾತಾಡ ನಡಿ.
ಅರೆ ನಿಂದ್ರೆ ಯಾಕೆ ನಾವ್ ಏನು ಮಾಡಿದ್ವಿ ಹೇಳ್ರಿ ಸರ್,
ಅರೆ ನಿಂದ್ರಿ, ಏನ್ ಅರೆ ನಿಂದ್ರಿ, ಏನ್
ಏ ಬಾ ಬಾ ಬಾ.
ನಾವ್ ಏನು ಮಾಡಿದ್ವಿ ಹೇಳ್ರಿ
ಅರೆ ನಿಂದ್ರಿ? ಕಾರ್ ತಗೋ
ಏ ಯಾರಿಗೆ ಕೇಳ ಮಾಡ್ತೇಪ ಇವೆಲ್ಲ? ನೀನು ನೀನು ವಿಡಿಯೋ ಮಾಡ್ಬೇಡ ಅಂದಿಲ್ಲ, ಹೇಳ
ಸರ್? ಹೇಳೋದು ಕೇಳಿ ಸರ್,
ನಡಿ.
ಮಾಡ್ಬೇಕಂತ ಅಂದಿಲ್ಲ.
ಹಂಗೆ ಬಿಡ್ರಿ ಸರ್.
ಏಯ್
ಸರ್
ಏನ್ ವಿಡಿಯೋ ಮಾಡ್ತೇವೆ
ನಡಿನೋ
ಚಂದ್ರ ನೋಡ್ರಿ
ಒದ್ಬಿಡ್ತೀನಿ ಮಗನೇ.
ನಡಿ
ಸಾಹೇಬ್ರೆ,
ನಡಿ ಒಳ ನಡಿ.
ಯಾವನ್ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡಿದ್ದೆ
ನಡಿ.
ಸರ್ ನಮ್ಮ ಸಾಹೇಬ್ರೆ
ನೀನು?
ನೀನ್ ತೋಲ್ ದಾರ್ಕರಿ ಕಾಣತ್ತಿ, ನಡಿ
ಹಾ, ಯಾವ ಯಾವ ಪ್ರೆಸ್ ನಿಂದು?
ಸರ್ ಕೂತ್ಗೆ ಸರ್,
ನೀ ನಡಿ
ಯಾವ ಪ್ರೆಸ್ ನಿಂದು?
ಬೀದರ್ ಶಕ್ತಿ ಸರ್, ಬೀದರ್ ಶಕ್ತಿ
ಪ್ರೆಸ್ ಫಾಲೋ
ನಡಿ.
ಯಾವ ಪ್ಲೇಸ್ ನಡೆ.
ಸರ್.
ಹೇಳ್ರಿ ಅವ್ರು ಯಾವ ಪ್ರೆಸ್ ಹೇಳ್ರಿ ಅವ್ರಿ.
ಸರ್
ನೀನ್ ಯಾರು?
ಏ ನಡಿಯಪ್ಪ ನಡಿ.
ಸರ್ ಹಾ
ಸರ್ ನಾನು ಸಾಮಾನ್ಯ ಪ್ರಜೆ ಸರ್, ತಮಗೆ ಹೇಳ್ತಾ ಇದ್ದೀನಲ್ಲ ನಾ.
ಒಂದು ಸೆಕೆಂಡ್ ಸರ್, ಸರ್ ಕೂಡ್ತಾ ಇದೀನಿ ಸರ್.
ನಡಿ ಒಳಗ್
ನಡಿ ಒಳಗಡೆ.
ಓಡ್ ಪೈಲೆ.
ಸರ್ ನಿಮ್ಮ ಅಣ್ಣ
ಏಯ್ ನಡಿ.
ಏಯ್ ನೋಡಿ ಮಗನ.
ಹತ್ತು ನಡಿ.
ನಾಯಕರೇ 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 ಶಕ್ತಿ ಫೋನ್ ಹತ್ರಿ ನಾಯಕರೇ, ಶಕ್ತಿ ಫೋನ್ ಹತ್ರಿ
ವಿಡಿಯೋ ಮಾಡ್ಕೊತ ಬಂದು ನಾಟಕ ಮಾಡತ್ತ ಬಂತ ಒಂದ್ ನಿಮಿಷ.
ಅಲ್ಲಿ ಕೊಡ್ರಿ, ಕಾರ್ ಕೊಡ್ರಿ, ಅಲ್ಲಿ ನೋಡ್ರಿ, ಆಯ್ತು ಬರ್ತೇನೆ ರೀ.
ನಾಯಕರೇ.
ಏಯ್ ಮಾ ಮಾತಾಡಿದೆ ನಾನು ಹೊಡ್ತೀನಿ.
ಸಾಹೇಬ್ರೆ, ನಾವ್ ಏನ್ ಮಾಡೋದು ಇಲ್ಲ, ಮಾತಾಡ್ತಾ ಇಲ್ಲ ಸರ್ ನೀವು
ಆಯ್ತು ರೀ ಸರ್, ಹೋಗ್ರಿ ಹೋಗ್ರಿ ಹೋಗ್ರಿ.
ಪೂರ ತಿಳ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ತಾವೇ ಶಾನೆ ಅಂತ ತಿಳ್ಕೊಂಡು ಇದು ಮಾಡ್ರಿ, ಏನು ಇರೋದ ಇಲ್ಲಿ? ಹಾ, ಸರ್ಕಾರದವ್ರು ಏನು ಹುಚ್ಚುಳ ಮಕ್ಳು ಕಾಣತ್ತಾರಲ್ಲ ಇಲ್ಲಿ ಕೆಲಸ ಮಾಡೋರು ಇಲ್ಲಿ. ರಾತ್ರಿ ಹೆಂಡ್ರು ಮಕ್ಳಿಗೆಲ್ಲ ಬಿಟ್ಟು ಬಂದಿಲ್ಲಿ.
ಹೌದು ಕರೆಕ್ಟ್ ಸರ್.
ಹಾ
ಪ್ರಶ್ನೆ ಮಾಡೋ ಜಾಗದಾಗ ಪ್ರಶ್ನೆ ಮಾಡ್ರು.
ಇಲ್ಲ ಹೌದು ಹೌದು ಹೌದು, ಇಲ್ಲ ತಮ್ಮ ಕರೆದ ತಾವು ಮಾಡ್ತಾ ಇದ್ದೀರಿ ಸರ್, ಅದಕ್ಕೆ ನಾ ಅಗ್ರಿ ಇದ್ದೀನಿ ಬಿಡ್ರಿ, ಪರವಾಗಿಲ್ಲ.
ಎದಕ್ಕೆ ಶಾಟಕ್ ಯಾವನಿ ಕೇಳ ಯಾವನಿ ಕೇಳಿ ವಿಡಿಯೋ ಮಾಡಿದ್ವಿ ನೀ?
ಏ ನಡೆ.
ಸರ್.
ಏಯ್
ಯಾವನಿ ಕೇಳಿ ಏ ಏ ಯೂಸ್ಲೆಸ್ ಫೆಲೋ, ನೀ ಪ್ರಶ್ನೆ ಇದ್ರೆ ನಮಗ ಪರ್ಮಿಷನ್ ತಗೊಂಡು ವಿಡಿಯೋ ಮಾಡ್ಬೇಕು.
ಸಾಹೇಬ್ರ ಇಲ್ಲಿ ನಮ್ಮ ಆಫೀಸ್ ಐತಿ ಸರ್ ಇಲ್ಲಿ ಮ್ಯಾಲೆ.
ನೀ ತಿಳ್ಕೊಂಡಿದ್ದಿ ಕಾನೂನು?
ಸಾಹೇಬ್ರೆ ಸಾಹೇಬ್ರ ಏನ್ ಹೇಳಿದ್ರು, ನೀವು ಕೇಳಬೇಡ್ರಿ ಅಂದ್ರು.
ಏ ಏ ನೀ ಕಾ-
ಕೇಳ್ಬಿಟ್ಟು ನಾ ಏನು ಕೇಳ ಏನು ಏನಂದ್ರೆ ಕೇಳಬೇಡ್ರಿ ಅಂತ
ಸರ್
ನೀ ಕಾನೂನು
ಹೇಳಿದ್ರು
ಹೋಲ್ ಬಿಡ್ರಿ,
ತಿಳ್ಕೊಂಡಿದ್ದಿ ನೀನು?
ಸರ್. ನಾ ತಿಳ್ಕೊಂಡು ನಾ ನಿಮ್ ಗೌರವ ಸಾಹೇಬ್ರಿಗಂತ ಗೌರವ ಅಂತ
ಏ ವಿಡಿಯೋ ಮಾಡೋದು
ಹೋಲ್ ಬಿಡಿ ಸರ್, ಗೊತ್ತಿರ್ಲಕ್ಕಿಲ್ಲ ಅವ್ರಿಗೆ, ಹೋಲ್ ಬಿಡಿ
ಹೇಳಿದ್ರು.
ಏಯ್, ಅಲ್ಲಿ ನಡಿ, ಆಫೀಸ್ ನಡೀತೀನಿ, ಅಲ್ಲಿ ಗೊತ್ತು ಮಾಡ್ತೀನಿ ನಡಿ.
ಸರ್, ಹೋಲ್ ಬಿಡಿ ಸರ್, ಗೊತ್ತು ಗೊತ್ತಿರ್ಲಕ್ಕಿಲ್ಲ ಬಿಡ್ರಿ.
ತಗೊಳ್ಳು, ಆಫೀಸ್ ತಗೊಂಡು
ಅಲ್ಲಿ ಆಫೀಸಿಗೆ ನಡಿ, ಮಾಡ್ತೀನಿ ನಿಮ್ಗೆಲ್ಲ.
ಕೇಳೋ ಜಾಗದಾಗ ಕೇಳಲ್ಲ, ಅವು ಬಡ್ಕೊಂಡು
ಅಲ್ಲ, ಇಷ್ಟು ಮಂದಿ ಏನಿಲ್ಲ, ಏನು ಫಾಲ್ತು ಸುಳ್ಳು ಮಕ್ಳು ಕಾಣತ್ತಾರ ಇವರೆಲ್ಲ ಇಲ್ಲಿ.
ನೌಕರಿ ಬೇಕು, ಹೆಂಡ್ರ ಮಕ್ಕಳು ಬೇಕು ಮಾಡಲ್ಲ.
ಹಾ, ಮುಂಜಾನಿಂದ ಇಲ್ಲಿ ಏನು ಮಧ್ಯಾಹ್ನ ಊಟ ಮಾಡಿಲ್ಲ.
ಕೊಡಕಿಲ್ಲ ಉಪವಾಸ
ಯಾವಂದ್ರೆ ಪುಣ್ಯಧಾಮ ಅದ, ಯಾವ ಮಿನಿಸ್ಟರ್ ಹೋಗಿ ಕೇಳಕ ರಾತ್ರಿ ಆಗೋಲ್ಲ.
ಸರ್, ಖಾಕಿ ತೊಟ್ಟ ಮ್ಯಾಗ ನಮ್ದು ಕರ್ತವ್ಯ ಹೆಂಗದ ಅಂದ್ರ ನಾವು ಹೆಂಡ್ರ ಮಕ್ಳಿಗೆ ಬಿಡ್ಬೇಕಾದ ಮಾಡ್ಬೇಕಾದ.
ಕರ್ತವ್ಯ ಅಲ್ಲ ಅಲ್ಲ, ಈಟ್ ಮಾತಾಡೋ
ಏ
ಯಾಕಂದ್ರ ನಾನೊಬ್ಬ
ಏ
ಮಾತಾಡ್ಬೇಡ್ರಿಪ್ಪ.
ಪೊಲೀಸರ ತಂದೆ,
ಈಟ್
ಏ ಮಾತಾಡಂಗಿದ್ದ
ಪೊಲೀಸ್.
ಮಾತಾಡಕ್ಕೆ ಪುಣ್ಯಧಾಮ ಇದ್ರೆ
ಆಫೀಸಿಗೆ ಬಂದು ಮಾತಾಡೋಣ, ನೀ ಹೆಚ್ಚಿಗೆ ಮಾತಾಡ್ಬೇಡಿ.
ಆಯ್ತು ಆಯ್ತು, ಓಕೆ, ಆಯ್ತು ಆಯ್ತು
ಸುಮ್ಮನೆ ಹೋಗಿ ನೀನು ಅಲ್ಲಿ ಹೋಗಿ ಮಾತಾಡಲ್ಲ.
ಅಲ್ಲ, ಈಟ್ ಮಾತಾಡಕ್ಕೆ ಪುಣ್ಯಧಾಮ ಇದ್ರೆ ಈಶ್ವರ ಕಂಡ್ರೆ ಹೋಗಿ ಕೇಳ್ರಿ ಯಾವಂದ್ರ.
ಸರ್, ತಾವು ಅಧಿಕಾರಿ ಇದ್ದೀರಿ, ಆಯ್ತು, ಹೇಳ್ದಿರಲ್ಲ ಹೇಳ್ದಿರಲ್ಲ.
ಹಾ, ಏನ್ ಅಧಿಕಾರಿ ಹೇಳ ತಿಳ್ಕೊಳ್ಬೇಕಷ್ಟೇ, ಏನ್ ಹೇಳಿದ ಅಂತ ತಿಳ್ಕೊಳ್ಬೇಕು, ಮುಗ್ದೋಯ್ತು ಅಷ್ಟೇ.
ಮಾ ಕೇಳ್ತಾವಂದ್ರೆ ಯಾವ ಏನು ಮಾತಾಡೋದಲ್ಲ.
ತಿಕ್ಕ ಮುಚ್ಕೊಂಡು ನಡಿಬೇಕಷ್ಟೇ.
ಹ್ಞೂ ಆಯ್ತು.
ಬರ್ತಾನ ಒಬ್ಬ ವಿಡಿಯೋ ಮಾಡ್ತಾನ, ಏನೋ ಮಾಡ್ತಾನ ವಿಡಿಯೋ.